ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಜಯ್ ಕುಮಾರ್, ಭೀಷ್ಮ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಒಂದು ಹಿಂದಿನ ಸಂಚಿಕೆಯಲ್ಲಿ ಪುರಾತನ ಒಂದು ದೇವಾಲಯಗಳ ಬಗ್ಗೆ, ಒಂದು ಸ್ಮಾರಕಗಳ ಬಗ್ಗೆ ಆ ಹೇಳಕ್ ಹೇಳಿದ್ವಿ. ಈಗ ಅದರ ಮುಂದುವರೆದ ಭಾಗವಾಗಿ ಹೇಳಲು ಇಚ್ಛೆ ಪಡ್ತಿದ್ದೀವಿ. ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮ ಏನು ಸ್ಮಾರಕಗಳೇನಿದಾವೆ, ಗುಡಿ ಗೋಪುರಗಳೇನಿದಾವೆ, ಕೋಟೆ ಕೊತ್ತಲುಗಳೇನಿದಾವೆ, ಆ ಅತಿ ಹೆಚ್ಚು ದೇವಸ್ಥಾನಗಳನ್ನ ಹೊಂದಿದಂತ, ಅತಿ ಹೆಚ್ಚು ಆ ಮೂಲ ಆದಾಯವನ್ನ ತಂದು ಕೊಡತಕ್ಕಂತ ದೇಶ ಈ ನನ್ನ ಭಾರತ ದೇಶ. ಈ ಭಾರತ ದೇಶದಲ್ಲಿ ಅತಿ ಹೆಚ್ಚು ಆ ಮೂಲ ಆದಾಯವನ್ನ ತಂದು ಕೊಡ್ತಕ್ಕಂತ ಒಂದು ತಾಣ ಅಂತಂದ್ರೆ ಅದು ಗುಡಿ ಗೋಪುರಗಳು, ದೇವಸ್ಥಾನಗಳು. ಯಾಕಪ್ಪ ಅಂದ್ರೆ ಪುರಾತನ ಕಾಲದಿಂದಲೂ ಒಂದೊಂದು ದೇವಸ್ಥಾನಗಳಲ್ಲಿ ಆ ನೀವು ಕೇಳಿರ್ಬೋದು, ಎಲ್ಲೋರ ಇರ್ಬೋದು, ಅಜಂತ ಇರ್ಬೋದು, ಮದಕರಿ ನಾಯಕರ ಒಂದು ಕೋಟೆ, ಚಿತ್ರದುರ್ಗದ ಕೋಟೆ ಇರ್ಬೋದು, ಹಾಗೆ ಅನೇಕ ಕೋಟೆ ಕೊತ್ತಲುಗಳನ್ನ ಹರಿಹರದ ಇಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ಹರಿಹರ ಲಿಂಗೇಶ್ವರ ನೋಡಿರ್ಬೋದು, ಉಚ್ಚಂಗಿ ದುರ್ಗವನ್ನ ನೋಡಿರ್ಬೋದು, ಹಾಗೆ ಆ ಸ್ವಲ್ಪ ದೂರದ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಹೀಗೆ ಎಲ್ಲಾ ರಾಜ್ಯಗಳಲ್ಲೂ ಆ ಒಂದೊಂದು ಸ್ಮಾರಕಗಳನ್ನ ನಾವು ಕಾಣ್ತಾ ಬರ್ತಿದೀವಿ. ಇದು ಭಾರತ ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿಯನ್ನು ಹೆಚ್ಚಿಸುವುದರ ಜೊತೆ ಜೊತೆಯಲ್ಲಿ ನಿರುದ್ಯೋಗವನ್ನ ತೊಲಗಿಸುವಂತ ಕೆಲಸವನ್ನ ಈ ಒಂದು ಸ್ಮಾರಕಗಳು ಮಾಡ್ತಾ ಇದಾವೆ ಅನ್ನೋದ್ರಲ್ಲಿ ತಪ್ಪಿಲ್ಲ. ಯಾಕಪ್ಪ ಅಂತಂದ್ರೆ ಆ ಒಂದು ಆ ಸ್ಮಾರಕ ಇದೆ ಅಂದ್ರೆ ಅಲ್ಲಿ ಮೂಲ ಆದಾಯವನ್ನ ತಂದು ಕೊಡುವಂತ ಕೆಲಸವನ್ನ ಈ ಒಂದು ದೇವಸ್ಥಾನಗಳು ಮಾಡ್ತದವೆ. ಯಾಕಂದ್ರೆ ಅಲ್ಲಿ ನಿರುದ್ಯೋಗವನ್ನ ಹೋಗಲಾಡಿಸುವಂತ ಕೆಲಸವನ್ನ ನಮ್ಮ ಸ್ಮಾರಕಗಳು ಮಾಡ್ತಾ ಇದಾವೆ. ಅಲ್ಲಿ ಇರ್ತಕ್ಕಂಥ ಯುವಕರಿಗೆ, ಅಲ್ಲಿರ್ತಕ್ಕಂಥ ನಿರುದ್ಯೋಗಿಗಳಿಗೆ ಆ ಒಂದು ಉದ್ಯೋಗವನ್ನ ಕಲ್ಪಿಸಿಕೊಡುವಂತ ಕೆಲಸವನ್ನ ಈ ಒಂದು ಸ್ಮಾರಕಗಳು ಮಾಡ್ತಾ ಇದಾವೆ. ಅತಿ ಹೆಚ್ಚು ನೀವು ಕೇಳಿರ್ಬೋದು, ಭಾರತ ಸ್ವತಂತ್ರವಾದಾಗ ಬಹಳಷ್ಟು ಬಿಕ್ಕಟ್ಟಾಗಿತ್ತು. ಆಗ ಮೂಲ ಆದಾಯವೇ ನಮ್ಮದು ಸ್ಮಾರಕಗಳಾಗಿದ್ವು. ಇವತ್ತು ಈ ವಿಶ್ವದಲ್ಲೇ ಯಾವುದೇ ದೇಶಗಳು ಮುಂದುವರೆದಿದ್ದಾವೆ, ಆ ದೇಶ ಅಷ್ಟೊಂದು ಮುಂದುವರೆದಿದೆ, ಈ ದೇಶ ಇಷ್ಟೊಂದು ಮುಂದುವರೆದಿದೆ, ನಾವು ಟೆಕ್ನಾಲಜಿಲಿ ಹಂಗಿಲ್ಲ ಹಿಂಗಿಲ್ಲ, ಸುಳ್ಳು. ನಾವು ಯಾವುದೇ ಟೆಕ್ನಾಲಜಿಯಲ್ಲಿ ಆಗ್ಲಿ ಎಲ್ಲರಿಗಿಂತ ಮುಂದಿದ್ದೇವೆ. ನೀವು ಬಹಳಷ್ಟು ಗುಡಿ ಗೋಪುರಗಳನ್ನ ವೀಕ್ಷಣೆ ಮಾಡಿರ್ಬೋದು. ಒಂದೊಂದು ಆ ಕೆತ್ತನೆಯಲ್ಲಿ ಒಂದೊಂದು ವಿಭಿನ್ನ ರೀತಿಯ ಶೈಲಿಗಳನ್ನ, ಚಿತ್ರಣಗಳನ್ನ ನಾವು ಕಾಣ್ತೇವೆ. ಅವತ್ತಿನ ಟೆಕ್ನಾಲಜಿ ಎಷ್ಟೊಂದು ಮುಂದುವರೆದಿರ್ಬೋದು. ನೀವು ಇಂದಿನ ಸಹಜವಾಗಿ ಗಮನಿಸಿರ್ಬೋದು, ಒಂದೊಂದು ಪೇಂಟ್ಗಳಿದಾವೆ, ಹಿಂದಿನ ಸ ಪೂರ್ವಜರು ಬರೆದಂತ ಒಂದು ಬಣ್ಣದ ಚಿತ್ರಗಳು, ಅವು ಇಂದಿಗೂ ಜೀವಂತವಾಗಿದ್ದಾವೆ. ಹಾ ಅವು ಆ ಸೌಂದರ್ಯವನ್ನ ಕಳೆದುಕೊಂಡಿಲ್ಲ. ಇವತ್ ಅವತ್ತು ಯಾವ ಟೆಕ್ನಾಲಜಿಯನ್ನು ಉಪಯೋಗಿಸಿ ಅವ್ರ ಬಣ್ಣವನ್ನು ಬಳಿದಿದ್ರು, ಇವತ್ತು ಯಾವ ಟೆಕ್ನಾಲಜಿಯನ್ನ ಬಳಸಿ ನಾವು ಬಣ್ಣವನ್ನು ಬಳಿತಿದೀವಿ. ಕೇವಲ ಮೂರು ತಿಂಗಳು ಬೇಡ, ನಾಲ್ಕು ತಿಂಗಳು ಆತಂದ್ರೆ ಆ ಬಣ್ಣದ ಹಕ್ಕು ಸಮೇತವಾಗಿ ಉದುರುವಂತ ಕೆಲಸವನ್ನ ಮಾಡ್ತಾ ಇದೆ. ಆಗಿನ ಕಟ್ಟಡಗಳು, ಆಗಿನ ಸ್ಮಾರಕಗಳು ನಮಗೆ ವಿಚಿತ್ರ ವಿಭಿನ್ನ ರೀತಿಯಲ್ಲಿ ನಮಗೆ ಗೋಚರಿಸ್ತಾ ಇದಾವೆ. ಈಗೆಲ್ಲ ಒಂದು ಆ ಸ್ಮಾರಕಗಳು ಜೀವಂತವಾಗಿದ್ದಾವೆ. ಇಂಡಿಯಾ ಗೇಟ್ ಇರ್ಬೋದು, ಕೆಂಪು ಕೋಟೆ ಇರ್ಬೋದು, ಹಾಗೆ ಮೈಸೂರು ಅರಮನೆ ಇರ್ಬೋದು, ಜಂಬೂ ಸಾ ಬಾ ಒಂದು ಜಂಬೂ ಸವಾರಿ ಇರ್ಬೋದು, ಹಾಗೆ ಅನೇಕ ನಾವು ಸ್ಮಾರಕಗಳನ್ನ ಅನೇಕ ಅನೇಕ ಅಂಬಾರಿ, ಹೀಗೆ ಅನೇಕ ನಾವು ಹೇಳ್ತಾ ಹೋದ್ರೆ ಸುಮಾರು ದೇವಸ್ಥಾನಗಳನ್ನ ನಾವೆಲ್ಲವೂ ನೋಡ್ತಾ ಇದ್ದೀವಿ. ಇವು ದೇಶದ ಆರ್ಥಿಕತೆಯನ್ನ ಬಲಪಡಿಸುವುದರ ಜೊತೆ ಜೊತೆಯಲ್ಲಿ ನಮ್ಮ ನಿರುದ್ಯೋಗವನ್ನ ಹೋಗಲಾಡಿಸುವಂತ ಕೆಲಸವನ್ನ ಮಾಡ್ತದವೆ. ಇವತ್ತು ನಮ್ಮ ಈ ಯುವ ಪೀಳಿಗೆ ಏನ್ ಮಾಡ್ತಾ ಇದೆ, ನಮ್ಮ ಪೂರ್ವಜರು ನಮಗೆ ಬಳುವಳಿಯಾಗಿ ಕೊಟ್ಟಂತ ಈ ಒಂದು ಸ್ಮಾರಕಗಳನ್ನ ನಾವು ಕಳೆದುಕೊಳ್ತಾ ಇದ್ದೇವೇನೋ ಅಂತ ಇದೆ. ಯಾಕಪ್ಪ ಅಂತಂದ್ರೆ ನಮ್ಮ ಯುವಕರು ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಅದನ್ನ ಅಸಡ್ಡೆ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಹೋದ್ ಕಡೆಗೆಲ್ಲ ಆ ಚಿತ್ರವನ್ನ ಅಳಿಸುವಂತ ಕೆಲಸವನ್ನ ಮಾಡೋದು, ಅಥವಾ ಅದಕ್ಕೆ ಬೇರೆದೇ ಏನಾದ್ರೂ ಒಂದು ಬರೆಯುವಂತ ಕೆಲಸ ಮಾಡೋದು, ಅಥವಾ ತ್ಯಾಜ್ಯ ವಸ್ತುಗಳನ್ನ ಅದರ ಪಕ್ಕದಲ್ಲೇ ಬಿಸಾಡುವಂತ ಕೆಲಸವನ್ನ, ಅದರ ಸೌಂದರ್ಯಕ್ಕೆ ಧಕ್ಕೆಯನ್ನು ಉಂಟು ಮಾಡುವಂತ ಕೆಲಸವನ್ನ ನಾವ್ಯಾರು ಮಾಡಬಾರ್ದು. ನಮ್ಮ ಪೂರ್ವಜರು ನಮಗೆ ಬಳುವಳಿಯಾಗಿ ಕೊಟ್ಟಂತದ್ದನ್ನ ನಾವು ನಮ್ಮ ಮುಂದಿನ ಪೀಳಿಗೆಗೆ ಬಳುವಳಿಯಾಗಿ ನಾವು ಕೊಡಬೇಕು. ಅದನ್ನ ನಮ್ಮ ದೇಶ ಇಡೀ ವಿಶ್ವದಲ್ಲೇ ಯಾವುದೇ ದೇಶವನ್ನ ನೀವು ತಗೊಳ್ಳಿ, ಎಲ್ಲಾ ದೇಶಗಳು ತಮ್ಮ ಪ್ರಾಡಕ್ಟ್, ತಮ್ಮ ಒಂದು ಉತ್ಪತ್ತಿ ಮಾಡದೇ ಇದ್ರೆ, ತಮ್ಮ ವಸ್ತುಗಳನ್ನ ಉತ್ಪತ್ತಿ ಮಾಡದೇ ಇದ್ರೆ ಯಾವ ದೇಶ ಮುಂದೆ ಬರೋಕ್ಕಾಗಲ್ಲ. ಎಲ್ಲಾ ದೇಶಗಳು ದಿವಾಳಿ ಆಗ್ತವೆ. ಆದ್ರೆ ನನ್ನ ದೇಶ ಆಗಲ್ಲ. ನನ್ನ ದೇಶ ಮೂಲತಃ ಒಂದು ಹ್ಮ್ ಆ ಏನು ಗರ್ಭದ ಆಧಾರದಲ್ಲಿ ಬೆಳೀತಾ ಇದೆ ಅನ್ನೋದ್ರಲ್ಲಿ, ಯಾಕಂದ್ರೆ ಸಿರಿ ಸಂಪತ್ತನ್ನ ಹೊತ್ತಂತ ದೇಶ ಈ ನನ್ನ ಭಾರತ ದೇಶ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ನಮ್ಮ ಯುವಕರು ಈ ಪೀಳಿಗೆಯನ್ನ ಆ ನಮ್ಮ ಮುಂದಿನ ಪೀಳಿಗೆಗೆ ನಾವು ನಮ್ಮ ಪೂರ್ವಜರು ನಮಗೆ ಬಳುವಳಿಯಾಗಿ ಕೊಟ್ಟಂತದ್ದನ್ನ ನಾವು ಮುಂದಿನ ಪೀಳಿಗೆಗೆ ಕೊಡುವಂತ ಕೆಲಸವನ್ನ ಮಾಡಬೇಕು ನಮ್ಮ ಯುವಕರು ಅಂತ ಹೇಳಿ ಇಷ್ಟು ಮಾತಾಡ್ತಿ. ನಮಸ್ತೆ.